ಹಾಲು ಉತ್ಪಾದಕರ ಸಂಕಷ್ಟ ಅರಿತು ಸರ್ಕಾರ ಪ್ರೋತ್ಸಾಹಧನ ನೀಡುತ್ತಿದ್ದು, ಹಂತ ಹಂತವಾಗಿ ಪ್ರೋತ್ಸಾಹಧನವನ್ನ ಬಿಡುಗಡೆ ಮಾಡುತ್ತಿದೆ ಎಂದು ಮನ್ಮುಲ್ ನಿರ್ದೇಶಕ ಯುಸಿ ಶಿವಕುಮಾರ್ ತಿಳಿಸಿದರು. ಮಂಡ್ಯ ಹಾಲು ಒಕ್ಕೂಟದ ಆಡಳಿತ ಮಂಡಳಿ ನಿರ್ದೇಶಕ ಸ್ಥಾನಕ್ಕೆ ನಡೆಯುವ ಚುನಾವಣೆಗೆ ಚುನಾವಣಾಧಿಕಾರಿಯ ಆದ ಅಪರ ಜಿಲ್ಲಾಧಿಕಾರಿ ವಿಎಸ್ ಶಿವಾನಂದ ಮೂರ್ತಿ ಅವರಿಗೆ ನಾಮಪತ್ರ ಸಲ್ಲಿಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, 4-5 ತಿಂಗಳ ಪ್ರೋತ್ಸಾಹಧನ ಬಾಕಿ ಉಳಿದಿದ್ದು ಹಂತ ಹಂತವಾಗಿ ಬಿಡುಗಡೆ ಮಾಡುತ್ತಿದೆ ಎಂದು ಹೇಳಿದರು. ಕಳೆದ 2 ಬಾರಿ ಆಡಳಿತ ಮಂಡಳಿಯಲ್ಲಿ ನಿರ್ದೇಶಕನಾಗಿ ಸೇವೆ ಸಲ್ಲಿಸಿದ್ದೇನೆ. ಸ್ವತಃ ರೈತನಾಗಿ ಹಾಲು ಉತ್ಪಾದಕರ ಸಂಕಷ್ಟವನ್ನ ಅರಿತಿದ್ದೇನೆ. ಮುಂದಿನ ದಿನಗಳಲ್ಲಿ ಉತ್ಪಾದಕರಿಗೆ ದೊರೆಯುವ ಎಲ್ಲ ಸೌಲಭ್ಯಗಳನ್ನ ಪ್ರಾಮಾಣಿಕವಾಗಿ ಕೊಡಿಸುವಲ್ಲಿ ಪ್ರಯತ್ನ ಮಾಡುತ್ತೇನೆ ಎಂದು ತಿಳಿಸಿದರು. ಫೆಬ್ರವರಿ 2ರಂದು ನಡೆಯುವ ಚುನಾವಣೆಗೆ ಎಸ್ ಸಿದ್ದು ನಾಮಪತ್ರ ಸಲ್ಲಿಸಿದ್ದೇನೆ. ಮಂಡ್ಯ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಪ್ರತಿನಿಧಿಗಳು ನನ್ನನ್ನ ಮತ್ತೊಂದು ಬಾರಿಗೆ ಆಯ್ಕೆ ಮಾಡಲಿದ್ದಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. Girish, NKS TV4 news, Mandya.
ಇಲ್ಲ ಇಲ್ಲ ಇವನಣ್ಣ, ಇಲ್ಲ ಇವನಣ್ಣ.
ಈ ದಿವಸ ಫೆಬ್ರವರಿ 2ರಂದು ನಡೆಯುವ ಮನ್ಮುಲ್ ಚುನಾವಣೆಯಲ್ಲಿ ನಾವು ಸ್ಪರ್ಧಿಸ್ತಾ ಇದ್ದೀನಿ. ಅದಕ್ಕೋಸ್ಕರ 18ನೇ ತಾರೀಕು ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ಎಲ್ಲರಲ್ಲೂ ಕೇಳ್ಕೊಳ್ಳೋದಿಷ್ಟೇ, ಎಲ್ಲ ನನ್ನ ಮತ ಕೊಟ್ಟು ಎಲ್ಲ ನನ್ನ ಜನ ಗೆಲ್ಲಿಸ್ಕೊಡ್ಬೇಕು ಅಂತ, ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ ಸರ್. ಸಮಸ್ಯೆ ಎಲ್ಲ ಕೊಟ್ಟಿದ್ದಾರೆ ಸರ್, ಪ್ರೋತ್ಸಾಹಧನ
ರೈತರಿಗೆ ಸಾಕಷ್ಟು ಸಮಸ್ಯೆಗಳಿದೆ.
ಮುಂದೆ ಅಭಿವೃದ್ಧಿ ಮಾಡಿ.
ಹಾಲು ಉತ್ಪಾದಕರಿಗೆ ಇದುವರೆಗೆ ಪ್ರೋತ್ಸಾಹಧನ ಕೊಡ್ತೀವಿ ಅಂತ ಸರ್ಕಾರ ಕೊಟ್ಟಿಲ್ಲ.
ಸರ್. ಸರ್ಕಾರ ಸರ್ ಹಂತ ಹಂತವಾಗಿ ಪ್ರತಿ ತಿಂಗಳು ಬಿಡುಗಡೆ ಮಾಡ್ತಾ ಇದೆ ಸರ್. ಅದು ಯಾವಾಗಲೂ ಅಷ್ಟೇ, 2 ತಿಂಗಳದು 3 ತಿಂಗಳದು ಒಂದು ಸಲ ಬಿಡುಗಡೆ ಮಾಡ್ತಾ ಇದ್ದಾರೆ. ಎಲ್ಲ ಬಿಡುಗಡೆ ಮಾಡಿಕೊಡ್ತಾ ಇದೆ ಸರ್.
ಆಗಲೇ 1-2 ತಿಂಗಳದ್ದು ಬಾಕಿ ಇದೆ ಅಂತ ರೈತರು.
ಈಗ ಬಿಡುಗಡೆ ಆಗ್ತಾ ಇದೆ ಸರ್.
ಈ ಸರ್ಕಾರ ಈಗಲೂ ಹಾಲಿನ ಖರೀದಿ ದರವನ್ನು ಕಡಿಮೆ ಮಾಡಿದ್ರೆ ಒಕ್ಕೂಟನೂ ಕೂಡ ಕಡಿಮೆ
ಮಾಡಿಲ್ಲ ಸರ್. ಸರ್ಕಾರ ಯಾವತ್ತೂ ಹಾಲು ದರಿ ಖರೀದಿ ದರನ ಕಡಿತ ಮಾಡೇ ಇಲ್ಲ ಸರ್.
ಒಕ್ಕೂಟಗಳು ಮಾಡ್ತವೆ.
ಒಕ್ಕೂಟಗಳು, ಎಲ್ಲ ಒಕ್ಕೂಟಗಳು ಅಲ್ಲಿ ಲಾಭ ನಷ್ಟಕ್ಕೆ ತಕ್ಕನಾಗಿ ಇದು ಮಾಡಿಕೊಂಡು ನಮ್ಮ ಮನ್ಮುಲ್ನಲ್ಲಿ ಸರ್ ಇವತ್ತು ಕರ್ನಾಟಕದಲ್ಲಿ 2ನೇ ರೈಟ್ ಕೊಡ್ತಾ ಇದೀವಿ ಸರ್. ನಾವು ಟಾಪ್ ಒಳ್ಳೆ ರೈಟ್ ಕೊಡ್ತಾ ಇದ್ದೀವಿ
ಗ್ರಾಹಕರಿಗೆ ಕೊಡುವಂಥದ್ದು ಸ್ವಲ್ಪ ಕಡಿಮೆ ಆಗಿ ಹೆಚ್ಚಾಗಿದೆ.
ಸರ್.
ಗ್ರಾಹಕರಿಗೆ ಕೊಡುವಂಥ ದರ ಹೆಚ್ಚಾಗಿದೆ. ಗ್ರಾಹಕರಿಗೆ ಏನು ಮಾರಾಟ ಮಾಡ್ತೀರ ನೀವು, ಅದು ಡೈರಿ ಮಾಡಿದ್ರೆ ಅದು ಹೆಚ್ಚಾಗಿದೆ.
ಹಾಂ,
ಆದರೆ ಉತ್ಪಾದಕರಿಗೆ ಕೊಡುವಂಥ ದರ ಸ್ವಲ್ಪ ಕಡಿಮೆ ಆಗಿದೆ.
ಇಲ್ಲ ಸರ್, ಉತ್ಪಾದಕರಿಗೆ ಒಳ್ಳೆ ದರನೇ ಕೊಡ್ತಾ ಇದೀವಿ ಸರ್.
ಕೊಡ್ತಾ ಇರುವಂಥ ದರದಲ್ಲಿ ಹಾಲು ಉತ್ಪಾದನೆ ಮಾಡುವಂಥ ವೆಚ್ಚನೂ ಜಾಸ್ತಿ ಆಗಿದೆ.
ಹೌದು ಸರ್, ಈಗ ಎಲ್ಲ ಪರಿಶೀಲಿಸಿ ನೆಕ್ಸ್ಟ್ ಹೊಸ ಬೋರ್ಡ್ ಬಂದಮೇಲೆ ಪರಿಶೀಲಿಸಿ ದರನ ಜಾಸ್ತಿ ಮಾಡ್ತೀವಿ ಸರ್. ಮತದಾರರಲ್ಲಿ ನನ್ನನ್ನು ಗೆಲ್ಸ್ಕೊಡ್ಬೇಕು ಅಂತ ಮನವಿ ಮಾಡ್ತೀವಿ, ಆಶೀರ್ವಾದ ಮಾಡಿ ಅಂತ ಮನವಿ ಮಾಡ್ತೀನಿ ಸರ್.
ಹೊಸ ಯೋಜನೆಗಳು ಏನು ಮಾಡ್ತಿದ್ವಿ ಸರ್ ನೀವು? ಹಿಂದೆ ಏನು ಕೊಡ್ಬೋದು ಅನ್ನೋದ್ರ ಬಗ್ಗೆ ಏನು ಹೇಳ್ತಾ ಇದ್ದೀರಾ ಮತದಾರರಿಗೆ, ರೈತರಿಗೆ, ಹಾಲು ಉತ್ಪಾದಕರಿಗೆ?
ಸರ್, ಮನ್ಮುಲ್ನಲ್ಲಿ ಈಗಾಗಲೇ ಎಲ್ಲ ಅಭಿವೃದ್ಧಿ ಕೆಲಸಗಳು ನಡೆದಿದ್ದಾವೆ ಸರ್. ನೀವು ನೋಡಿದ್ದೀರಾ, ರೈತರು ನೋಡಿದ್ದಾರೆ, ಮಾಡಿದ್ದಾರೆ. ಮುಂದೇನೋ ನಮ್ಮ ಮನ್ಮುಲ್ಗೆ ಅವಶ್ಯಕತೆ ಏನಿದೆ ಅದರ ಅನುಸಾರವಾಗಿ ಅಭಿವೃದ್ಧಿ ಪಡಿಸ್ತೀವಿ ಸರ್.